Lights, camera, rolling, action.
ನಮಸ್ಕಾರ ayush TV viewers, ಇದು ಶೆಫ್ ಮೂರ್ತಿ ಅಂತ from four point Sheraton Mahabalipuram. So ಇವತ್ತು ಮಾಡೋದು ಆ್ಯಕ್ಚುಲಿ ನೋಡಿದ್ರೆ ಇದು one of the sattvic food. ಇದು ಹೆಸರು ಏನಂದರೆ ಅಚ್ಚಿಂಗ ಮೆಳುಗು ಪರಟಿ. ಇದು ಒಂದು ಕೇರಳ ಡಿಶ್ಶು. So now we are going to see that uh, ingredients of achinga mezhugu pirati. Achinga, just long beans basically, small onion, red chilli, garlic, ಸಾಸಿವೆ, ಜೀರಾ, ಉದ್ದಿನಬೇಳೆ, ಕಡಲೆಬೇಳೆ, ಅರಿಶಿನ ಪುಡಿ, ಕೊಬ್ಬರಿ ಎಣ್ಣೆ, ಕರಿಬೇವು ಸೊಪ್ಪು. ಈಗ ಇದು ಲಾಂಗ್ ಬೀನ್ಸ್ ಅಂತ ನಾವು ಹೇಳ್ತೀವಿ ನೋಡಿದರೆ ಲಾಂಗ್ ಬೀನ್ಸ್. ಸೊ ಇದು ಆಲ್ರೆಡಿ ನಾನು ಬ್ಲಾಂಚ್ ಮಾಡಿ ಇಟ್ಟಿದ್ದೀನಿ. ಈ ಕಡೆ ಸ್ವಲ್ಪ ನೀರಲ್ಲೇ ಬೇಯಿಸಿ ಇಟ್ಟಿದ್ದೀನಿ ಈ ಕಡೆ. ಇನ್ನೊಂದು ಈ ಕಡೆ ಇನ್ನೊಂದು ಸ್ವಲ್ಪ ಕ್ರಷ್ ಥರ ಮಾಡಿಟ್ಟಿದ್ದೀನಿ. ಇದು ಬೆಳ್ಳುಳ್ಳಿ, ಈರುಳ್ಳಿ, ಒಣಗಿ ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಕ್ರಷ್ ಮಾಡಿಟ್ಟಿದ್ದೀನಿ. ಈಗ ಸ್ಟಾರ್ಟ್ ಮಾಡೋಣ. ಈಗ ತೆಂಗಿನಕಾಯಿ ಎಣ್ಣೆ one two three four spoon ಹಾಕಿದ್ದೀನಿ. ಸ್ವಲ್ಪ ಕೊಂಚೂರು ಸಾಸಿವೆ, ಚೆನ್ನದಾಲು, ಹುರಿದಾಲು, ಜೀಲಕರ, ಕರಿಬೇವು ಸೊಪ್ಪು, ರೆಡ್ ಚಿಲ್ಲಿ. ಸೊ ಈ ಕಡೆ ಆನಿಯ ಈರುಳ್ಳಿ, ಬೆಳ್ಳುಳ್ಳಿ, ಒಂದೊಂದು ಮೆಣಸಿನ್ಕಾಯಿ ಕ್ರಷ್ ಮಾಡಿಟ್ಟಿರೋದು ಹಾಕಿದ್ದೀನಿ. ಈಗ ಸ್ವಲ್ಪ ಕುಕ್ ಆಗ್ತಾ ಇದೆ. ಕೊಂಚೂರು ಅರಿಶಿನ ಪುಡಿ ಕುಕ್ ಆಗಿದೆ, ಚೆನ್ನಾಗಿ ಬರ್ತಾ ಇದೆ ಫ್ಲೇವರು. ಈಗ ಸ್ವಲ್ಪ ಸಾಲ್ಟ್ ಹಾಕ್ಬಿಡೋಣ. ರೆಡಿಯಾಗಿದೆ ಇದು. ಈಗ ಈಗ ಲಾಂಗ್ ಬೀನ್ಸು ಆಲ್ರೆಡಿ ಬೇಯಿಸಿಟ್ಟಿರೋದು ಹಾಕ್ಬಿಡ್ತೀನಿ.
Beans palya ತಯಾರಾಯಿತು. ಈಗ ಇದು ಅಚ್ಚಂಗ ಮೆಳುಗು ಪರಟಿ ಅಂತಾರೆ ಮಲಯಾಳಂನಲ್ಲಿ. ಚೇಂಜ್ ಮಾಡೋಣ ಸರ್ವಿಂಗ್ ಬೌಲ್ಗೆ. Very simple dish, not so difficult. ಇದು ಜಸ್ಟ್ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಒಣದ ಮೆಣಸಿನ್ಕಾಯಿ, ಇದು ಇಷ್ಟು ಮಾತ್ರನೇ ಇದು recipe. Very simple and it will be very tasty and delicious. ಅಚ್ಚಂಗ ಮೆಳುಗು ಪರಟಿ ಲಾಂಗ್ ಬೀನ್ಸ್ ಪಲ್ಯ ರೆಡಿಯಾಗಿದೆ, ಸೂಪರಾಗಿ ಬಂದಿದೆ. ಸೊ ನೀವು ಮನೇಲಿ ಟ್ರೈ ಮಾಡಬಹುದು and healthier side. Stay tuned with Chef Murthy with next healthier dish from four point eight Sheraton in Ayush T V.